ಹೆಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ನಾನು ನಿಮ್ಮ ಶ್ರೀದೇವಿ. ಎಲ್ಲರೂ ಹೇಗಿದ್ದೀರಾ? Hope you all good. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನು ಅಂತ ಆಲ್ರೆಡಿ ತಮ್ನೇಲಲ್ಲಿ ನೋಡಿರ್ತೀರಾ. ಎಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನಾವಿವತ್ತು ಕಂಠೀರವ ಸ್ಟೇಡಿಯಮಿಗೆ ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ, ಇವತ್ತಿನ ದಿನ ಹೇಗಿರುತ್ತೆ, ಏನು ಸ್ಪೆಷಲ್ ಇಲ್ಲಿ ಎಲ್ಲ ಗೊತ್ತಾಗಬೇಕು ಅಂದರೆ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ನಾನು ಫಸ್ಟ್ ಟೈಮ್ ಕಂಠೀರವ ಸ್ಟೇಡಿಯಮಿಗೆ ಬಂದಿರೋದು. ನೋಡ್ತಿರ್ಬೋದು, ಕಂಠೀರವ ಇಂಡೋರ್ ಸ್ಟೇಡಿಯಂ ಮುಂದೆನೆ ನಿಂತಿದ್ದೀನಿ. ಸೊ ಚೆನ್ನಾಗಿದೆ ನೋಡೋಕ್ಕೆ. ಸೊ ಯಾರಿಗೋ ಒಬ್ರಿಗೆ ವೇಟ್ ಮಾಡ್ತಿದ್ದೀವಿ, ಅವ್ರು ಬಂದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಫುಲ್ ಲೈಟ್ ಹಾಕ್ತಾಗ ಸಖತ್ತಾಗಿರುತ್ತಲ್ಲ.
ಇನ್ನು ಲೈಟ್ ಹಾಕ್ತಾರೆ ಅವ್ರು, ಚೆನ್ನಾಗಿರುತ್ತೆ.
ಬೇಬಿ ಸ್ಟೇಡಿಯಂ ಒಳಗೆ ಕೂಡ ಹೋಗಿ ನೋಡ್ಕೊಂಡು ಬಂದ್ವಿ. ಸೊ ಇವಾಗ ಆಚೆ ಹೋಗ್ತಾ ಇದ್ದೀವಿ. ನಾವು ವೇಟ್ ಮಾಡ್ತಿದ್ವಲ್ಲ, ಅವರು ಕೂಡ ಸಿಕ್ಕಿದ್ರು. ಯಾರು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಇವಳು ಮೇಘನಾ ಅಂತ, ಡುಮ್ಮುದು ಅತ್ತೆ ಮಗಳು ಬ್ಯಾಸ್ಕೆಟ್ ಬಾಲ್ ಪ್ಲೇಯರ್ ಇವಳು. ಇವತ್ತು ಆಕ್ಚುಲಿ ಬ್ಯಾಸ್ಕೆಟ್ ಬಾಲ್ ಮ್ಯಾಚ್ ಇದೆ, ಬೆಂಗಳೂರು ವರ್ಸಸ್ ಮೈಸೂರು. ಇವಳು ಆಡ್ತಿರೋದು ಮೈಸೂರು ಟೀಮಿಗೆ. ಸೊ ಲಾಸ್ಟ್ ವೀಕ್ ಹೇಳಿದ್ಲು ಮ್ಯಾಚ್ ಇರುತ್ತೆ ಬ್ಯಾಂಗ್ಳೂರಲ್ಲಿ ಅಂತ. ಸೊ ಸಂಡೇ ಇವತ್ತು 9 ಗಂಟೆಗೆ ಇರೋದು ಮ್ಯಾಚು, ಇನ್ನೂ ಟೈಮ್ ಆಗಿಲ್ಲ, ಹಂಗಾಗಿ ಬಂದಿದ್ದೀವಿ ನೋಡೋಣ ಅಂತ. ಸೊ ನೋಡಿ, ಇವಾಗ ಹೋಗ್ತಾ ಇದೀವಿ. 9 ಗಂಟೆಗೆ ಮ್ಯಾಚ್ ಸ್ಟಾರ್ಟ್. ಒಂದು 8:30ಗೆ ಬಂದ್ವಿ. ಅಲ್ಲೆಲ್ಲ ಇಂಡೋರ್ ಗೇಮ್ಸ್ ಆಡೋದೆಲ್ಲ ಇರುತ್ತಲ್ಲ, ಅಲ್ಲಿ ನೋಡ್ಕೊಂಡು ಇವಾಗ ಮೇಲ್ ಹೋಗ್ತಾ ಇದೀವಿ. ನೋಡೋಣ, ಫಸ್ಟ್ ಟೈಮ್ ಅವ್ರ ಮ್ಯಾಚ್ ನೋಡ್ತಿರೋದು ನಾನು. ನೋಡ್ಬೇಕು ಅಂತ ತುಂಬಾ ದಿನದಿಂದ ಎಕ್ಸೈಟ್ಮೆಂಟ್ ಇತ್ತು, ಬಟ್ ಇವತ್ತು ಬಂದಿದ್ದೀವಿ. ಬೇಬಿ ನೋಡಿ ಎಲ್ಲ ಹೆಂಗ್ ಆಟ ಆಡ್ತಿದ್ದಾರೆ. ನ್ಯಾಷನಲ್ ಲೆವೆಲ್ ಪ್ಲೇಯರ್ ಇವಾಗ. ಯಪ್ಪ, ಅವಳು ಆಡಕ್ ಹೋಗ್ಬಾರ್ದ ಈಗ. ಆಲ್ the best ಆಯ್ತಾ?
ಇಲ್ಲ, ನಾವು ಆಟ ನೋಡ್ಬೇಕಲ್ಲ ಅಕ್ಕನ್ನ.
ನೋಡ್ಬೇಕು ಆಟನ. ಇವತ್ತು ಮ್ಯಾಚ್ ನಡೆಯೋದಿಲ್ಲ. ಇವರೆಲ್ಲ ಸುಮ್ಮನೆ ಪ್ರಾಕ್ಟೀಸ್ ಮಾಡ್ತಿರೋದಾ?
ಸುಮ್ಮನೆ ಪ್ರಾಕ್ಟೀಸ್ ಮಾಡ್ತಾರೆ.
ಈಗ ಮ್ಯಾಚ್ ಸ್ಟಾರ್ಟ್ ಆಗಿದ ತಕ್ಷಣ ಹೋಗ್ಬಿಡ್ತಾರೆ. ನಿಮ್ ಟೀಮ್ ಮೆಂಬರ್ಸ್ ಅಲ್ಲಿ ಅಲ್ಲಿದಾರಲ್ಲ, ಪಿಂಕ್ ಕಲರ್ ಅವರೇ ಇವ್ರ ಟೀಮ್ ಅವರು. ಕ್ಯಾಪ್ಟನ್ ಏನು ಆತರ ಇರಲ್ವಾ?
ಸೀನಿಯರ್ಸ್ ಅಷ್ಟೇ.
ಈಗ ಸೀನಿಯರ್ಸ್ ಇದಾರಾ? ಯಾರು ಸೀನಿಯರ್ ಇವಾಗ?
ನಾನು ಮತ್ತೆ ಇನ್ನೊಬ್ರು.
ಊರು ರೆಡಿ ಆಗ್ತಿದಾರೆ ಗುರು ಎಲ್ಲ. ನಡೀರಿ ನಡೀರಿ ನಡೀರಿ. ಇವರೇ ನೋಡಿ ಟೀಮು ವಾರ್ಮ್ ಅಪ್ ಮಾಡಕ್ಕೆ ಅಂತ ಬಂದಿದ್ದಾರೆ ಇಲ್ಲಿ ಔಟ್ ಸೈಡು. ಇವ್ರ ಕೋಚ್ ಇನ್ನೂ ಬಂದಿಲ್ಲ, ಬರ್ತಾರೆ ಇವಾಗ. Babies playing with them.
ಬೇಬಿ
ಅಮ್ಮ, ಮತ್ತೆ ಈ ಸ್ಕೂಲು ಬರ್ತೈತೆ, ನನಗೂ ಅವಳಿಗೂ ಬರ್ತೈತಾ?
ನಿಮ್ದು ಹೆಸರು?
ನನ್ನ ಹೆಸರು ಮೇಘನಾ. ನನ್ನ ಹೆಸರು ಶಕ್ತಿ. ನನ್ನ ಹೆಸರು ಭವಾನಿ.
ಅವರು? ಓಕೆ.
ಎಸ್ಸಿ ಇಲ್ಲ ಎಸ್ಸಿ ಬಿಲ್ವಿತಾ.
ನೋಡಿ, ಇದು ಒನ್ ಟೀಮ್. ಅವರಲ್ಲಿ ಇನ್ನೊಂದು ಟೀಮ್ ಅವರು ಅವರಾ?
ಈಗ ನಿಮ್ಮನೆ ನೋಡ್ಕೊಳ್ಳೋದಿಲ್ಲ ಯಾರು?
ವಾರ್ಮ್ ಅಪ್ ನೋಡಿ ಹೆಂಗ್ ಮಾಡ್ತಾ ಇದಾರೆ. ಅಲ್ಲ ಮೇಘನ.
ಅವ್ರಿಗೆ ಡಿಸ್ಟರ್ಬ್ ಮಾಡಬಾರ್ದು ನೀನು.
ಅವ್ರ ಮಾ ಸರ್ ಇಲ್ಲೇ ಇದಾರೆ, ಇಲ್ಲೇ ಎಲ್ಲೋ
ಅವ್ರ ಮೋಟಿವೇಶನ್ ಚೇಂಜ್ ಆಗಬಾರ್ದು. ಅವ್ರ ಕಾನ್ಸಂಟ್ರೇಷನ್ ಎಲ್ಲ ಫುಲ್ ಗೇಮಲ್ಲಿ ಇರಬೇಕು.
ಸರ್ ಇಲ್ಲೇ ಇದಾರೆ ನೋಡಿ. ನೀವ್ ಯಾವ ಪ್ಲೇಯರು? ವಾಲಿಬಾಲ್.
Shot put, running, kabaddi,
ಹಾ, volleyball ಇಲ್ಲ.
ವಾಲಿಬಾಲ್ ಆಡ್ತೀನಿ, ಕ್ರಿಕೆಟು ಎಲ್ಲ ಗೇಮಲ್ಲಿ ಇದೀನಿ.
ಮಾಡ್ಕೊಡ್ತೀನಿ ಬೇಬಿ. ನೋಡು, ಕೋರ್ಟಿಗೆ ಎಂಟ್ರಿ ಆದ್ರು ಇವಾಗ. ಪಾಯಿಂಟ್ ಬರುತ್ತೆ, ಇರು, ವೆಯ್ಟ್ ಮಾಡು.
ಇವತ್ತು ಮ್ಯಾಚ್ ನಡೀತಿರೋದು Mount Carmel Bangalore versus TYES Mysore.
ಈಗ ಸುಮ್ನೆ ಪ್ರಾಕ್ಟೀಸ್ ಮಾಡ್ತಿರೋದಾ?
ಕೋರ್ಟ್ ಎಂಟ್ರಿ ಕೊಡೋದು. ಹಾ, ಈ ತರ ಮಾಡಿ ಲೆಫ್ಟ್ ಶರ್ಟ್ ಹಾಕಿ ಆಮೇಲೆ ನೆಕ್ಸ್ಟ್ ಶೂಟಿಂಗ್ ಮಾಡ್ತಾರೆ.
ಹಾ, ಅವ್ರ ಸರ್ ನೋಡು ಇಲ್ಲಿ, ಇವರೇ ಕೋಚು ಈ ಟೀಮಿಗೆ. ಮೇಘನ್ ಅಕ್ಕ ಅವ್ರ ಟೀಮಿಗೆ ಇವರೇ ಕೋಚು. ಹಾ, ಇಲ್ಲಿ ಕೂತಿದಾರೆ ಅಲ್ಲಿ ನೋಡಲ್ಲಿ, ಹೇಳ್ಕೊಡ್ತಾ ಇದಾರೆ ಹೆಂಗ್ ಆಟ ಆಡ್ಬೇಕಂತ.
ಸ್ಕೂಲು ಎಲ್ಲ ಫುಲ್ ಗೌರ್ಮೆಂಟ್.
ಇಲ್ಲ, ನಾವು ಬೇರೆ.
ಹಿಡಿದ್ಬಿಟ್ಲು ಯಾರನ್ನೋ ಆಟ ಹೇಳ್ಕೊಡಿ ಅಂತ ಹೋಗೋಳೆ. ನೋಡಲ್ಲಿ ಅಲ್ಲಿ ಆಡ್ತಿದಾರಲ್ಲ ಆ ಟೀಮ್ ಕೋಚು ಎಲ್ಲೋದ್ರ ಅವರು? ಆ ಪಿಂಕ್ ಕಲರ್ ಡ್ರೆಸ್ ಹಾಕಿ ನಿಂತ್ಕೊಂಡಿದಾರಲ್ಲ ಅವರು ಆ ಟೀಮ್ ಕೋಚ್. ಸೊ ಇವಾಗ ಆಡ್ತಿರೋದು ಇದೆರಡು ಟೀಮ್. ಇವರು ಬೆಂಗಳೂರವ್ರ ಈ ಕಡೆ ಟೀಮ್ ಅವರು.
ಹಾಂ, ಬ್ಯಾಂಗ್ಳೂರ್, ಬ್ಯಾಂಗ್ಳೂರ್, ಮೈಸೂರು.
ಇವ್ರು ಬೆಂಗಳೂರು, ಇವ್ರದ್ದು ಇದು ಮೈಸೂರಾ? ಸೊ ಬ್ಯಾಂಗ್ಳೂರು ಮೈಸೂರು.
ನಾನು ನೋಡಿದ್ ಇವತ್ತು ಅಂತ ಹೇಳ್ತಾರೆ. ಇಲ್ಲ, ಬೆಂಗಳೂರಲ್ಲಿ ಹೇಳ್ತಿದ್ದೆ, ನನಗೂ ಹೇಳ್ತಿದ್ಲು, ನನಗೂ ಫ್ರೀ ಇರ್ತಿರ್ಲಿಲ್ಲ. ಇವತ್ತು ಬಂದಾಯ್ತಲ್ಲ.
ಇವರೇ ಅವ್ರ ಕೋಚ್ ನೋಡಿ.
ಬಾಣಸೋದು ಅವಳ ನನ್ನ ಮಗಳು ಸರ್. ಹ್ಮ್. ಬಿಲ್ವಿತ.
ಇವಾಗ ಏನ್ ಅವ್ರು ಸುಮ್ನೆ ಹಂಗೆ ಹಾ.
ಪ್ರೇಯರ್ ಮಾಡಿ ಜೈ ಚಾಮುಂಡೇಶ್ವರಿ ಅಂತ ಕಿರಿಸ್ತೀವಿ.
ಓ ನೈಸ್.
ಮೈಸೂರಲ್ವಾ, ಅವರೆಲ್ಲ ಫೈಟ್ ಡಿಫೆನ್ಸ್ ಈ ತರ ಏನಾದ್ರು ಕಿರಿಸ್ತಾರೆ.
ಸೊ ಕೋಚ್ ಸ್ವಲ್ಪ ಇನ್ಸ್ಟ್ರಕ್ಷನ್ಸ್ ಎಲ್ಲ ಕೊಡ್ತಾರೆ, ಅದಾದ್ಮೇಲೆ ಪ್ರೇಯರ್ ಮಾಡ್ತಾರೆ ಆಸ್ ಯೂಶುವಲ್ ಹೇಳ್ದಾಗೆ.
ನೋಡಲ್ಲಿ ನೋಡಲ್ಲಿ ಪ್ರೇಯರ್ ಮಾಡ್ತಿದಾರೆ ಬೇಬಿ. ಕ್ಲಾಪ್ ಮಾಡು, ಕ್ಲಾಪ್ ಮಾಡು.
ನಾವಿವತ್ತು ಬಂದಿರೋದು ಮೈಸೂರು DYES ಟೀಮಿಗೆ ಸಪೋರ್ಟ್ ಮಾಡಕ್ಕೆ. ಮೇಘನಾ ಕೂಡ ಅದೇ ಟೀಮಲ್ಲಿ ಆಡ್ತಿದ್ದಾಳೆ. ಮೇಘನಾ is my cousin. Specially ಮೇಘನಾಗೋಸ್ಕರ ಬಂದಿರೋದು, because ಮೇಘನಾದು ಕಾಲೇಜ್ ಕಡೆಯಿಂದ ಇದು last match. So all the best, best of luck to the team. ಚೆನ್ನಾಗಾಡಿ.
First five ಈ ಕಡೆಯಿಂದ ಟೀಮಿಂದ ಕ್ಲಾಪ್ ಕ್ಲಾಪ್ ಮಾಡಿ, ಕ್ಲಾಪ್ ಮಾಡಿ, ಚೇರ್ ಅಪ್ ಮಾಡಿ. ಆ ಕಡೆ ಟೀಮ್ ಅವ್ರು ನೋಡಿ, ಈ ಕಡೆ ಲೆಫ್ಟ್ ಇರೋದು ಮೈಸೂರ್, ಆ ಕಡೆ ಬ್ಯಾಂಗ್ಳೂರ್.
ಜಂಬಾಲ್ ಇದು ಫಸ್ಟ್ ಸ್ಟಾರ್ಟ್ ಮಾಡೋದು ಗೇಮ್ ಹಿಂಗೆ.
ಹಾ,
ಹಿಂಗೆ ಹಾ,
ಜಂಬಾಲ್ ಅಂತಾರೆ ಇದಕ್ಕೆ. ಯಾರು ಫಸ್ಟ್ ಟಾಸ್ ಮಾಡ್ತಾರೆ ಅವ್ರಿಗೆ ಬಾಲ್.
ಸ್ಟಾರ್ಟ್ ಆಯ್ತಾ ಈಗ? ನೋಡಿ ಇವ್ರ ಕೋಚ್ ಯಾವ ತರ ಇದ್ ಮಾಡ್ತಿದಾರೆ.
ಗುಡ್ ಪಾಸ್ ಅಕ್ಕ.
ಏನಾಯ್ತು?
ಹೌದು, ಈಗ 2 ಶಾಟ್ಸ್ ಪೆನಾಲ್ಟಿ ಸಿಗುತ್ತೆ ಈಗ. ಅಂದ್ರೆ ಬ್ಯಾಸ್ಕೆಟ್ ಅಟೆಂಪ್ಟ್ ಮಾಡ್ಬೇಕಾದ್ರೆ ದೂಕಿದ್ರೆ ಆ ಥರ ಎಲ್ಲ ಮಾಡಿದ್ರೆ ಪೆನಾಲ್ಟಿ, ಫ್ರೀ ಥ್ರೋ ಅಂತಾರೆ.
ಓಕೆ.
ಎಲ್ಲಿ ಕೊಡುತ್ತೀಯಾ?
Amount
Shot,
ಓ
easy easy, good shot. Defence defence ಅಲ್ಲೇ ಆಡಿ ಅಕ್ಕ. ಸಿಕ್ತು ಸಿಕ್ತು ಅಕ್ಕ.
ವಾವ್,
ಬಂದ್ಬಿಡಿ ಅಕ್ಕ. Easy easy. Shot, defence ಅಕ್ಕ, ಡಿಫೆನ್ಸ್ ಮಾತಾಡಿ.
ಇವಾಗ ತಾನೇ ಗೇಮ್ ಸ್ಟಾರ್ಟ್ ಆಗಿದೆ. ಪಾಯಿಂಟ್ಸ್ ಬಂದು 4-0 ಇದೆ, ಅಂದರೆ ಮೈಸೂರು 4 ಇದೆ, ಆ ಕಡೆ 0 ಇದೆ ಬ್ಯಾಂಗ್ಳೂರ್. ಸೊ ಓಪನ್ ಅಪ್ ಅಲ್ಲೇ ಚೆನ್ನಾಗಿ ಆಡ್ತಿದ್ದಾರೆ. ಆ್ಯಂಡ್ ಇನ್ನು ಮುಂದೆ ಹೆಂಗೆ ಆಡ್ತಾರೆ ಅಂತ ಹೇಳಿ ನೋಡೋಣ ಬನ್ನಿ.
5 ಪಾಯಿಂಟಾ?
ಮೇಘನ ಹೋಗ್ತಿದ್ದಾಳೆ ಈಗ.
ಮುಂಚೆನೇ ಹೇಳ್ದಾಗೆ ಮೇಘನಾ ಜರ್ಸಿ ನಂಬರ್ 10 ಇವಾಗ ಕೋರ್ಟಿಗೆ ಇಳಿತಾ ಇದ್ದಾಳೆ. ಸೊ ಇವಳು ನ್ಯಾಷನಲ್ ಪ್ಲೇಯರ್ ಆ್ಯಂಡ್ ಇಂಡಿಯಾ ಟೀಮಿಗೆ ಆಡಿದ್ದಾಳೆ. ಹಾಗೆ ಯು ಟೀಮಲ್ಲಿ ಇನ್ನೂ 2 ಮೆಂಬರ್ಸ್ ನ್ಯಾಷನಲ್ ಪ್ಲೇಯರ್ಸ್ ಇದ್ದಾರೆ. ಹಾಗೆ ಆಪೋಸಿಟ್ ಟೀಮಲ್ಲಿ ಕೂಡ ಇದ್ದಾರೆ. ಸೊ ಸ್ಪೋರ್ಟ್ಸಲ್ಲಿ ಇಷ್ಟೊಂದೆಲ್ಲ ಅಚೀವ್ ಮಾಡೋದು that is not so easy. And ಇವ್ರನ್ನೆಲ್ಲ ನೋಡ್ತಿದ್ರೆ ಒಂಥರ ಪ್ರೌಡ್ ಫೀಲ್ ಆಗುತ್ತೆ. ಸ್ಪೋರ್ಟ್ಸಲ್ಲಿ ಇರಬೇಕು ಅಂದರೆ ಅದಕ್ಕೊಂದು ಏನು ಸ್ಪೋರ್ಟ್ಸ್ಮನ್ಶಿಪ್ ಇರಬೇಕು, ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು, ಮತ್ತು ಹಾರ್ಡ್ ವರ್ಕ್ ಇರಬೇಕು. ಹಾರ್ಡ್ ವರ್ಕ್ ಮಾಡೋಷ್ಟು ಕೆಪಾಸಿಟಿ ಕೂಡ ಇರಬೇಕು. ನೋಡಿದಷ್ಟು ಅಥವಾ ಹೇಳ್ದಷ್ಟು ಈಸಿ ಅಲ್ಲ ಸ್ಪೋರ್ಟ್ಸಲ್ಲಿ ಇರೋದು. ಇವ್ರನ್ನೆಲ್ಲ ನೋಡ್ತಿದ್ರೆ ಸಖತ್ ಖುಷಿ ಆಯಿತು ನನಗೆ. ಮೈಸೂರು ಟೀಮ್ ಅವ್ರು ಏನಿದಾರಲ್ಲ ಅವರೆಲ್ಲ ಮೈಸೂರಲ್ಲಿ ಕಾಲೇಜಲ್ಲಿ ಹಾಸ್ಟೆಲಲ್ಲಿ ಇದ್ಕೊಂಡು ಓದ್ಕೊಂಡು ಸ್ಪೋರ್ಟ್ಸ್ ಕೂಡ ಪ್ರಾಕ್ಟೀಸ್ ಮಾಡ್ತಿರೋದು. ನಾನು ಒಂದ್ಸಲ ಟ್ರಿಪ್ ಹೋಗಿದ್ವಿ ಮೈಸೂರಿಗೆ, ಆವಾಗ ಮೇಘನನ ಮೀಟ್ ಮಾಡೋಣ ಅಂತ ಹೇಳಿ ಅವ್ರ ಕಾಲೇಜ್ ಹತ್ರ ಹೋಗಿದ್ದೆ. ಅವಾಗ ಕೂಡ ಪ್ರಾಕ್ಟೀಸ್ ನಡೀತಾ ಇತ್ತು. ಸೊ ಅವಾಗ ಕೇಳಿದೆ ಹೆಂಗಿರುತ್ತೆ ಏನು ಅಂತ ಹೇಳಿ. ಅವಾಗ ಗೊತ್ತಾಯ್ತು ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೊಳ್ಬೇಕು, ಎಷ್ಟು ರನ್ನಿಂಗ್ ಓಡಬೇಕು, ಎಷ್ಟು ಕಿಲೋಮೀಟರ್ ಗಟ್ಟಲೆ ಓಡಬೇಕು, ಮತ್ತೆ ಪ್ರಾಕ್ಟೀಸ್ ಹೆಂಗಿರುತ್ತೆ, ಹಾರ್ಡ್ ವರ್ಕು, ವರ್ಕೌಟ್ಸ್ ಎಲ್ಲ ಸಖತ್ತಿರುತ್ತೆ, ಅಷ್ಟು ಈಸಿ ಇರಲ್ಲ ಅಂತ ಅವಾಗೇ ಗೊತ್ತಾಗಿದ್ದು ನನಗೆ. ಸ್ಪೋರ್ಟ್ಸ್ ಆಡಬೇಕು ಅಂದರೆ ಇಷ್ಟೆಲ್ಲ ಇರಬೇಕು, ಇಷ್ಟೆಲ್ಲ ಆಡಬೇಕು, ಆ ಥರ ಇದ್ದರೆ ಮಾತ್ರ, ಅಷ್ಟು ಕಷ್ಟಪಟ್ಟರೆ ಮಾತ್ರ ಆಡೋಕ್ಕಾಗೋದು ಅಂತೇಳಿ. ಆ್ಯಕ್ಚುಲಿ ಅಷ್ಟೆಲ್ಲ ಕಷ್ಟಪಟ್ಟದಕ್ಕೂ ಸಾರ್ಥಕ ಆಯಿತು. Because national player India ಟೀಮಿಗೆ ಆಡಿದ್ದಾರೆ ಅಂದರೆ that is not small thing actually.
ಅಲ್ಲಿ ಎಲ್ಲಿ ಚೇತನ ಆ ಕಡೆ ಈ ಕಡೆ ಅಲ್ಲಿ ಅಲ್ಲಿ ಅಲ್ಲಿ.
ಎರಡೂ ಟೀಮ್ಸ್ ಚೆನ್ನಾಗಿ ಆಡ್ತಿದ್ದಾರೆ. ಆ್ಯಕ್ಚುಲಿ ಟಫ್ ಕಾಂಪಿಟೇಷನ್ ಅಂತಲೇ ಹೇಳ್ಬೋದು. DYS Mysuru ಬಂದು 10 ಪಾಯಿಂಟ್ಸ್ ಇದೆ, ಮೌಂಟ್ ಕಾರ್ಮೆಲ್ ಬಂದು 13 ಪಾಯಿಂಟ್ಸ್ ಏನೋ ಇದೆ ಅನ್ಸುತ್ತೆ.
Bangalore team
ಟೀಮ್ ಅವರು ಆ್ಯಕ್ಚುಲಿ 3 ಪಾಯಿಂಟ್ಸ್ ಲೀಡಿಂಗಲ್ಲಿದ್ದಾರೆ. ಸೊ ಇವಾಗ ಸ್ಕೋರ್ ಎಷ್ಟಾಗಿದೆ ಅಂತ ನೋಡೋಣ ಬನ್ನಿ. ಸೊ ಬ್ಯಾಂಗ್ಳೂರು ಟೀಮ್ ಅವರೇ ಇವಾಗೂ ಕೂಡ ಅಲ್ಲಿ ಲೀಡಿಂಗಲ್ಲಿದ್ದಾರೆ. ಅವ್ರದ್ದು 17 ಪಾಯಿಂಟ್ ಇದೆ, ಹಾಗೆ ಮೈಸೂರು ಅವ್ರದ್ದು 13 ಪಾಯಿಂಟ್ ಇದೆ.
ಆಡ್ರೋ, ಬರೀ ಬಾಲ್ ಪಾಸ್ ಮಾಡ್ತಿದ್ದಾರೆ, ಆಗ್ತಾ ಇಲ್ಲ.
ನಾನು ಲೈಫಲ್ಲಿ ಫಸ್ಟ್ ಟೈಮ್ ಬ್ಯಾಸ್ಕೆಟ್ ಬಾಲ್ ಆಡೋದನ್ನ ನೋಡ್ತಿರೋದು. ಆ್ಯಕ್ಚುಲಿ ಗ್ರೌಂಡಲ್ಲೆಲ್ಲ ಆಡೋದನ್ನ ನೋಡಿದ್ದೆ. ಈಸಿ ಬಾಲ್ ತೊಗೊಳ್ಳೋದು, ಬ್ಯಾಸ್ಕೆಟ್ ಒಳಗೆ ಹಾಕೋದು, ಜಂಪ್ ಮಾಡಿ ಅಂದ್ಕೊಂಡಿದ್ದೆ. ಇಲ್ಲ, ಅಷ್ಟು ಈಸಿ ಅಲ್ಲ, ಹೇಳ್ಬೋದು ಬಾಯಲ್ಲಿ, ಬಟ್ ಆಗಲ್ಲ. ಆ್ಯಂಡ್ ಅದಕ್ಕೆ ಅಂತ ಪಾಯಿಂಟ್ಸ್ ಹೆಂಗೆ ಹೆಂಗೆ ಸಿಗುತ್ತೆ ಅಂತ ಎಲ್ಲ ಕೂಡ ಅದಕ್ಕೆ ರೂಲ್ಸು ರೆಗ್ಯುಲೇಷನ್ಸ್ ಎಲ್ಲ ಇರುತ್ತೆ. ಆ ಲಾಸ್ಟ್ ಸರ್ಕಲ್ ಏನಿದೆಯಲ್ಲ ಲೈನು, ಅಲ್ಲಿಂದ ನಿಂತ್ಕೊಂಡು ಏಮ್ ಮಾಡಿ ಬಾಲ್ನ ಬ್ಯಾಸ್ಕೆಟಲ್ಲಿ ಹಾಕಿದ್ರೆ 3 ಪಾಯಿಂಟ್ಸ್ ಸಿಗುತ್ತಂತೆ. ಹಾಗೆ ಅಲ್ಲಿ ಒಳಗಡೆ ಸರ್ಕಲ್ ಇದೆಯಲ್ಲ, ಇನ್ನ 2 ಸರ್ಕಲ್ಲು, ಅಲ್ಲಿ ನಿಂತ್ಕೊಂಡು ಹಾಕಿದ್ರೆ 2 1 ಈ ಥರ ಪಾಯಿಂಟ್ ಸಿಗ್ತಾ ಹೋಗುತ್ತೆ. ಮತ್ತು ಎಷ್ಟು ಸೆಕೆಂಡ್ಸ್ ಒಬ್ಬರು ಬಾಲ್ನ ಹೋಲ್ಡ್ ಮಾಡ್ಬೋದು, ಎಷ್ಟು ಸೆಕೆಂಡ್ಸ್ ಒಳಗೆ ಬಾಲ್ನ ಬ್ಯಾಸ್ಕೆಟ್ ಒಳಗೆ ಹಾಕಬೇಕು, ಆ ಥರ ಎಲ್ಲ ರೂಲ್ಸು ಇದೆ. ಇಲ್ಲಿಗೆ ಬಂದಮೇಲೆ ನಂಗೆ ಅದ್ರ ಬಗ್ಗೆ ಸ್ವಲ್ಪ ಐಡಿಯಾ ಬಂತು. ಅದಕ್ಕಿಂತ ಮುಂಚೆ ಗಾಳಿಗಂದ ಏನೂ ಗೊತ್ತಿರಲಿಲ್ಲ.
ಆ್ಯಂಡ್ ಎಷ್ಟು ನಿಮಿಷ ನಡೆಯುತ್ತೆ, ಹೆಂಗಿರುತ್ತೆ, ಎಷ್ಟೆಷ್ಟು ಪ್ಲೇಯರ್ಸ್ ಆಡಬೇಕು ಅಂತ ಕೂಡ ಐಡಿಯಾ ಇರಲಿಲ್ಲ. ಇಲ್ಲಿಗೆ ಬಂದಾದಮೇಲೆ ಅದ್ರ ಬಗ್ಗೆ ಸ್ವಲ್ಪನಾದರೂ ನಾಲೆಡ್ಜ್ ಸಿಕ್ತು ನನಗೆ.
ನಮ್ದೆ ನಮ್ದೆ ಏನಾಯ್ತು?
ಅಯ್ಯೋ ವಿನ್ ಆಗಲ್ವೇನಮ್ಮ ಅವಳು?
ಇರು, ಎಷ್ಟು ಈಸಿನ baby.
So as of now point ಬಂದು 20-20 ಇದೆ, ಎರಡು ಟೀಮ್ದು ಈಕ್ವಲ್ ಇದೆ.
ಅಲ್ಲಿ ಆಟ ಆಡ್ತೀನಿ ನೋಡಿ, ಮೇಘನ ಮೇಘನ ಆಟ ಆಡ್ತೀನಿ.
ನೋಡಿ, ಹೇಳೋದೇ ಇಲ್ಲ.
ಅವರು ಹಾಕೋದ್ಮೇಲೆ ಗೊತ್ತಾಗುತ್ತಾ? ಇವಾಗ ಹಾಕ್ತಲ್ಲ, ಇವಾಗ ಹೇಳು ಆಯ್ತಾ? ಇವಾಗ ಹೇಳ್ತೀನಿ. ಒಂದ್ ಟೈಮ್ ಗುಡ್ ಶಾಟ್ ಅನ್ಬೇಕು.
ಚೆನ್ನಾಗಿ ಆಡ್ತಿದ್ದಾರೆ. ಒಂದ್ಸಲ ಅವ್ರು ಲೀಡ್ ತಗೊಂತಾರೆ, ಒಂದ್ಸಲ ಈ ಟೀಮ್ ಅವ್ರು ಲೀಡ್ ತಗೊಂತಾರೆ. ಆಸ್ ಆಫ್ now ಈಗ DYES Mysuru 27 ಇದೆ, ಹಾಗೆ ಬ್ಯಾಂಗ್ಳೂರ್ ಟೀಮ್ ಬಂದು 25 ಇದೆ. ಈಗ 29 ಆಗಿದೆ DYES Mysore. Time out ಅಂತ ಇರುತ್ತೆ. ಅಂದರೆ ಒನ್ ಒನ್ ಟೀಮಿಗೆ ಐದೈದು ಸಲ, ಅಂದರೆ ಆ ಟೀಮ್ ಅವ್ರು 5 ಸಲ, ಈ ಟೀಮ್ ಅವ್ರು 5 ಸಲ ಟೈಮ್ ಔಟ್ ತಗೋಬೋದು. ಅಂದರೆ ಏನಾದ್ರು ಇನ್ಸ್ಟ್ರಕ್ಷನ್ ಕೊಡೋದಿದ್ರೆ ಕೋಚು ಇನ್ಸ್ಟ್ರಕ್ಷನ್ ಕೊಡ್ತಾರೆ. So as of now Bangalore team ಲೀಡಿಂಗಲ್ಲಿದೆ, 41 points ಇದೆ. ಇವ್ರದ್ದು DYES ಅವ್ರದ್ದು 30 ಪಾಯಿಂಟ್ಸ್ ಇದೆ. ಸೊ 11 ಪಾಯಿಂಟ್ಸ್ ಲೀಡಿಂಗಲ್ಲಿದ್ದಾರೆ ಅವರೇ. ಇಲ್ಲಿ ಇನ್ಸ್ಟ್ರಕ್ಷನ್ ಕೊಡ್ತಿದ್ದಾರೆ ಹೆಂಗೆ ಹೆಂಗೆ ಆಡಬೇಕು ಅಂತ ಹೇಳಿ ಕೋಚು ಮೈಸೂರು ಟೀಮಿಗೆ.
ಈಗ ಮತ್ತೆ 10 ಮಿನಿಟ್ಸ್ ಎರಡು ಸ್ಲಾಟ್ ನಡೆಯುತ್ತೆ, 10 ಮಿನಿಟ್ಸ್. ಇವಾಗ ಫಸ್ಟ್ ಸ್ಲಾಟ್ ಸ್ಟಾರ್ಟ್ ಆಗಿದೆ.
ಬಿಲ್ವಿತಾ.
ಹೋಯ್ತು.
ಈಸಿ.
ಹೋಯ್ತು.
ಐಶ್ವರ್ಯ ಬಿಟ್ಬಿಟ್ಟು ಐಶ್ವರ್ಯ.
ಇವಾಗ ಯಾರು ಎಷ್ಟು ಲೀಡಿಂಗ್ ಅಲ್ಲಿ ಇದ್ದಾರೆ ಅಂತ ಹೇಳಿ ನೋಡೋಣ ಬನ್ನಿ. ಸೊ DYS team Mysuru ಬಂದು 43 ಇದೆ, ಅವ್ರದ್ದು ಬಂದು 58 ಇದೆ. ಅವರು ತುಂಬಾ ಲೀಡಿಂಗ್ ಅಲ್ಲಿ ಇದ್ದಾರೆ ಬ್ಯಾಂಗ್ಳೂರವರು. ಸೊ ಇನ್ನ 10 ಮಿನಿಟ್ಸ್ ನಡೆಯುತ್ತೆ, ಅದು ಒಂದು ಸ್ಲಾಟ್ ಇದೆ.
ಸೆಕೆಂಡ್ ಪ್ಲೇಸ್ ಅಕಸ್ಮಾತ್ ಇದು ಗೆದ್ರೆ, ಸೋತ್ರೆ?
ನಾಳೆ ಗೆದ್ರೆ ಸೆಕೆಂಡ್, ನಾಳೆ ಸೋತ್ರೆ ಫಸ್ಟ್, ಥರ್ಡ್.
15 ಸೆಕೆಂಡ್ಸ್ ಇದೆ.
ಸರಿ, ಮಾಡ್ತೀನಿ ತಡಿ. ಇನ್ನೂ 2 ನಿಮಿಷ ಆಯ್ತು, ಸಾಕು. ಮಾಡ್ತೀನಿ ತಡಿ.
ಮುಗೀತು ಮ್ಯಾಚ್, 2-1. ಫೈನಲಿ ಮ್ಯಾಚ್ ಮುಗೀತು. ವಿನ್ ಆಗಿದ್ದು Bangalore Mount Carmel 84 points and Mysore DYS 65 points. Almost 19 point leading ಅಲ್ಲಿ ಬ್ಯಾಂಗ್ಳೂರ್ ಟೀಮ್ ವಿನ್ ಆಯಿತು. ಆಬ್ವಿಯಸ್ಲಿ ಸೋತಿದ್ದು ಬೇಜಾರಾಯಿತು, because 2 days before ಇದೇ ಟೀಮ್ ಜೊತೆ ಆಡಿದ್ರಂತೆ, ಅವಾಗ ವಿನ್ ಆಗಿದ್ರು. ಇವತ್ತು ಲಾಸ್ಟ್ the game, so ಬೇಜಾರಾಯಿತು. ಎನಿವೇಸ್, ನಾಳೆ ಇನ್ನೊಂದು ಮ್ಯಾಚ್ ಇದೆ ಇನ್ನೊಂದು ಟೀಮ್ ಜೊತೆ, ಬಟ್ ಅದು ಬ್ಯಾಂಗ್ಳೂರೇ. ಸೊ ಅವಾಗ ಏನಾಗುತ್ತೆ ಅಂತ ನೋಡೋಣ. ಮ್ಯಾಚ್ನ ನೋಡ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದು ಮಂತ್ರಿ ಮಾಲಿಗೆ. ಇಲ್ಲಿ ನೋಡ್ತಾ ಇರ್ಬೋದು, ಫೋಮೋ ನೇಲ್ಸ್ ಅಂಡ್ ಲ್ಯಾಶಸ್ ಅಂತ ಒಂದು ಶಾಪು. ಇದು ಮಂತ್ರಿ ಮಾಲ್ ಅಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ ಇದೆ. ಏನಕ್ಕಪ್ಪ ತೋರಿಸ್ತಿದ್ದೀನಿ ಅಂದ್ರೆ, ಇದು ಕನ್ನಡ ಯೂಟ್ಯೂಬರ್ ಒಬ್ರು ಧನುಶ್ರೀ ಅಂತ ಇದ್ದಾರೆ. ಅವರು ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿರುವಂತ ಶಾಪ್ ಇದು. ಇಲ್ಲಿ ನೇಲ್ಸ್ ಅಂಡ್ ಲ್ಯಾಶಸ್ ನ ಮಾಡ್ತಾರೆ. ಬಂದಿದ್ನಲ್ಪ, ಹಂಗಾಗಿ ತೋರಿಸ್ದೆ ಅಷ್ಟೇ. ಅಂಡ್ ಬ್ಯಾಂಗ್ಳೂರ್ ವರ್ಸಸ್ ಮೈಸೂರು ಇನ್ನೊಂದು ಮ್ಯಾಚ್ ಇದೆ ಅಂತ ಹೇಳಿದೆ ಮಂಡೇ ಈವ್ನಿಂಗ್ 6 ಓ ಕ್ಲಾಕಿಗೆ. ಅದು ಕೂಡ ಕಂಪ್ಲೀಟ್ ಆಗಿದೆ. ಅದು ಯೂಟ್ಯೂಬಲ್ಲಿ ಲೈವ್ ಕೂಡ ಆಯಿತು, ನಾನು ಕೂಡ ನೋಡಿದೆ. ಆ್ಯಂಡ್ ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ಇದು ಲೇಟಾಗಿ ಪೋಸ್ಟ್ ಮಾಡ್ತಿದ್ದೀನಿ, ಹಂಗಾಗಿ ಹೇಳಿದೆ ಅಷ್ಟೇ. Unfortunately Mysore team lost the match, but they tried their best. ತುಂಬ ಚೆನ್ನಾಗಿ ಆಡಿದ್ರು ಆ್ಯಂಡ್ ಬ್ಯಾಂಗ್ಳೂರ್ ಟೀಮ್ ವಿನ್ ಆಗಿದೆ. Anyways, that's okay. And ಬೇಬಿಗೆ ಇವಾಗ ಡೋನಟ್ ಬೇಕಂತೆ, ಡೋನಟ್ನ ಕೊಡಿಸ್ಕೊಂಡು ಮನೆಗೆ ಹೋಗಬೇಕು. ಈ ವ್ಲಾಗ್ ಇಷ್ಟ ಆಗಿದ್ರೆ like, share, comment and subscribe to my channel, and thank you for watching. Keep watching and keep supporting me. ಮತ್ತೊಂದು ವ್ಲಾಗ್ ಜೊತೆ ನಿಮಗೆ ಸಿಗ್ತೀನಿ. Until then, take care, bye bye. ನಿನ್ನೆ ಅಂದ್ರೆ ಮಂಡೇ ಈವ್ನಿಂಗ್ 6 ಓ ಕ್ಲಾಕಿಗೆ ಲೈವ್ ಮ್ಯಾಚ್ ಇದೆ, ಬ್ಯಾಸ್ಕೆಟ್ ಬಾಲ್ ಅಂತ ಹೇಳಿದೆ, Bangalore versus Mysore DYS team. ಅದ್ರದ್ದು ಸ್ವಲ್ಪ ಫೋಟೋಸ್ ಇತ್ತು, ಅದನ್ನು ಕೂಡ ಇಲ್ಲಿ ಎಂಡ್ ಅಲ್ಲಿ ಆಡ್ ಮಾಡಿದ್ದೀನಿ, ನೀವು ನೋಡ್ಬೋದು. ಅಂಡ್ ಮೈಸೂರು DYES ಟೀಮಿಗೆ ಥರ್ಡ್ ಪ್ಲೇಸ್ ಬಂದಿದೆ. ಸೊ ಕ್ಯಾಶ್ ಪ್ರೈಸ್ ಹಾಗೂ ಏನು ಟ್ರೋಫಿ ಕೂಡ ಬಂದಿದೆ, ನೋಡ್ತಾ ಇರ್ಬೋದು. ಅದ್ರದ್ದು ಕೂಡ ಸ್ವಲ್ಪ ಫೋಟೋಸ್ ಇತ್ತು, ಇದನ್ನ ನಾನು ಎಂಡಲ್ಲಿ ಆಡ್ ಮಾಡಿದ್ದೀನಿ. ಅಂಡ್ ತುಂಬಾ ಖುಷಿ ಆಯ್ತು, ಅಟ್ಲೀಸ್ಟ್ ಥರ್ಡ್ ಪ್ರೈಸ್ ಬಂತಲ್ಲ ಅಂತ ಹೇಳಿ.